ಸಸಿ ನೀನು ಕೂತಿರು, ನಾನು ಸಿ ಟೀ ಮಾಡ್ಕೊಬಂದ್ಬಿಡ್ತೀನಿ, ಹಂಗೆ ಸೊಪ್ಪು ಬೇಕಾಕ್ಬಿಡ್ತೀನಿ, ಮಾತಾಡ್ಕೊ ಮಾತಾಡ್ತಾ ಅನ್ನಕ್ಕೆ ಇಕ್ಬಿಟ್ಟು ಸಾರು ಮಾಡೇ ಬಿಡ್ತೀನಿ. ಹಾಂ, ಊಟ ಮಾಡ್ಕೊಂಡೆ ಹೋಗುವಂತೆ, ಕುತ್ಕೊಳ್ಳವ. ಇಲ್ಲ ಬಾ, ಇಲ್ಲಿ ಬೇಜಾರಾದ್ರೆ ಅಡುಗೆ ಮನೆಗೆ ಹೋಗೋಣ ಬಾ. ಅಯ್ಯೋ ಏನು ಬೇಡ ಕಣಮ್ಮ, ನಂಗೆ ಟೀಗೆ ಏನು ಬೇಡ, ಕುತ್ಕೊ ಒಂದು ಗಳಿಗೆ. ಬಂದ ಅಲ್ಲಿ ಅರ್ಧ ಗಂಟೆ ಆಯಿತು, ಆ ಸೀರೆ ಕತೆ ಬೇರೆ ಮಾಡ್ಕೊಂಡು ಕುತ್ಕೊಂಡೆ, ಈಗ ಅದು ಬೇರೆ ಮಾಡ್ಕೊಬೇಡ, ಕುತ್ಕ. ಅಯ್ಯೋ ತಾಯಿ, ನಾನು ನಿನ್ಗೆ ಮಾಡಲಿಲ್ಲ ಅಂದ್ರೂ ಮಾಡಲೇಬೇಕು ಕಣೇವ. ಕುತ್ಕೊಳಕ್ಕೆ ನಾನು ಹಣೆ ಬರ್ತಲೆ ಎಲ್ಲಿ ಬರ್ತದೆ? ನಿಮ್ಮ ಅಪ್ಪುಟ್ಟು ಬರ್ತಾರೆ, ನಾವು ತಿರ್ಗಕ್ಕೆ ಹೋಗೋ ಅವು ಬರ್ತವೆ, ಮಾಡೋದು ಬೇಡವೇ? ಆಮೇಲೆ ನಿಮ್ಮ ಅಣ್ಣನೇ ಸಾಕು. ಇಷ್ಟು ಥರ ಏನು ಮಾಡಿಲ್ವೇನಮ್ಮ, ಯಾರೂ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗ್ಲಿಲ್ವೇನಮ್ಮ ಅಂತ ಹೆಂಗೆ ಮಾತಾಡ್ತಾನೆ ಅನ್ಕೊಂಡಿದ್ದೀ ಇವಾಗ? ಏನು ಪ್ರಶಾಂತ್ ಅಣ್ಣ ನಿನಗೆ ಅಂತಾನಾ? ಹ್ಞೂ ಕಣವ, ಪ್ರಶಾಂತ್ ಅಣ್ಣನೇ. ಏನು ಮುಂಚಿನ ಅಣ್ಣ ಆಗವನೆ ಅನ್ಕಂಡ? ಓ ಬಲೇ ಕಲ್ತವನೀಗ, ಬತ್ತಾ ಬತ್ತಾ ಎಂಡ್ರು ಹೇಳಿದೆ ವೇದವಾಕ್ಯ ಆಗೋಗದೆ, ನಮ್ಮ ಮಾತು ಕಾಲ್ ಕಸ. ಓ ನಿಮ್ಮ ಅಪ್ಪನುವೇ ಸುಮ್ಕಿರು, ಮನೆ ಹೊಡಿಬ್ಯಾಡ್ದು ಮನೆ ಹೊಡಿಬ್ಯಾಡ್ದು ಅಂತ ಮನೇಲಿ ಜಗಳ ತನ್ಕೋಬೇಡ ಅಂತಾರೆ, ಅದಕ್ಕೆಲ್ಲ ಸಹಿಸ್ಕೊಂಡು ಸುಮ್ಕಿವ್ನಿ. ಹ್ಞೂ ನಿಮ್ಮ ಪ್ರಶಾಂತ್ ಅಣ್ಣನೇ ಅನ್ನೋದು. ಅದಕ್ಕೆ ಅದಕ್ಕೆ ಏನು ಮಾಡಲ್ವ ಕೆಲಸನ? ಅಯ್ಯ ಸೀಮ್ಗೆಲ್ಲ ಸಿರಿ ಅವಳ್ದು, ಬೆಳಗಾದರೆ ಒಂದು ನಾಷ್ಟ ಬರ್ದಿಕ್ಕಕ್ಕೆ ದೊಡ್ಡ ಕೆಲಸ. ಆಮ್ಯಾಗ ಮಗ ಕರ್ಕೊಂಡವ್ರು ಒಂದು ಗಂಟೆ ಬರೋಕ್ಕಿಲ್ಲ, ಬಂದು ಅಂಗಾಡಿ ಹಿಂಗಾಡಿ ಮನೆ ಒರೆಸ್ತಾಳೋ ಇಲ್ವೋ. ಅಲ್ಲ ಹನ್ನೆರಡು ಒಂದು ಗಂಟೆ ಆಯಿತು, ತಿರ್ಗಿ ಅಡುಗೆ ಮನೆಗೆ ಹೋಗಿ ಸೇರ್ಕೊತಾಳೆ. ಅಡುಗೆನ ಅದು ಹೆಂಗೆ ಮಾಡಿ ಮಾಡೋಗ್ತಾಳೋ, ತಿರ್ಗಿ ಓಡ್ತಾಳೆ. ಮಗಳು ಕರ್ಕೊಬೇಕಾಗ ಒಂದು ಗಂಟೆ ಆದರೂ ಆಯಿತು, ಎರಡು ಗಂಟೆ ಆದರೂ ಆಯ್ತು, ನಾವೇನು ಕೇಳಂಗದ? ಆಮ್ಯಾಗ ಬರ್ತಾಳೆ, ಮಗ ತಿನ್ಸು ಉಣ್ಸು ಬಟ್ಟೆ ಬದಲಾಯಿಸು ಅಂದ್ಕೊಂಡು ಅಷ್ಟೊತ್ತು ಗಂಡ ಬರ್ತಾನೆ. ಇನ್ನಾಯ್ತು, ಮಗಿಗೆ ಪಾಠ ಹೇಳ್ಕೊಂಡು ಕುತ್ಕೊಳ್ಳೋದೆ. ರಾತ್ರಿ ಅಡುಗೆ ಮನೆಗೂ ತಲೆ ಹಾಕೋಕ್ಕಿಲ್ಲ, ಒಂದು ತಾಳಪಿ ನಿನ್ನ ಕೆಲಸ ಅದೇ ಅಂತಲೂ ನೋಡೋಕ್ಕಿಲ್ಲ, ಏನು ಮಾಡೋಕ್ಕಿಲ್ಲ. ಅಯ್ಯ ಇನ್ನೇ ನಮ್ಮ ಕೆಲಸ, ಇನ್ನು ಪಾತ್ರೆ ತೊಳೆಯೋದು ಬಟ್ಟೆ ಒಗೆಯೋದು ನಿಂಗ ಮುಂಗೆ ಒಪ್ಪಿಸಿದ್ಯಾ, ನಿನ್ಗಿನ್ನೇನು ಕೆಲಸ ಇದ್ದತ್ತು? ಏ ಸುಮ್ಕಿರ್ತಾಯಿ, ನಿಂಗಂ ಬರೋ ಗಂಟೆ ಪಾತ್ರೆ ಎಲ್ಲ ಅಲ್ಲೇ ಬಿದ್ದಿರಕ್ಕಾದತ್ತ, ಸಣ್ಣ ಪುಟ್ಟದ ತಕ್ಕಳದ್ ಬೇಡವೆ? ಏನು ಬೀಳ್ತದೋ ಎಲ್ಲ ಪಾತ್ರೆ ಒಡಕ್ಬಿಡ್ತಾಳೆ ಸಿಂಕೊಳಿಕೆ. ನಾನು ಬೇಕಾದವ ತೊಳೆದಿಕ್ಕೊಂಡು ಮಿಕ್ಕವ ಅವಳು ಹಿಂಗಿಗೆ ಬರೋಕೆ ಹೇಳ್ಬಿಟ್ಟು ಎತ್ತಿಕ್ಕಿರ್ತೀನಿ. ಓ ಅಷ್ಟೇ ಆದ ಸಾಯ ಸಾಕ, ನೀನು ಮನೆಗೆ ಮಾಡ್ತೀಯಲ್ಲ ಕೆಲಸವ? ಸಂಜೆ ಪತ್ತಿಗೆ ಗಂಡ ಮಾವು ಬತ್ತರ ಬಿಸಿ ಮುದ್ದೆ ತಿರುಗಬೇಕು, ಆ ಒಗದು ಹಾಕಿದ ಬಟ್ಟೆಗಳು ಎತ್ಕೊಬಂದು ಮರ್ಚಿಕ್ಬೇಕು, ಅಥವಾ ಆಟದ ಕೆಲಸ ನೋಡಬೇಕು, ಇನ್ನೇನಾರ ಅದ ನೋಡಬೇಕು. ಏನೂ ಇಲ್ಲ. ಅದೊಂದು ಮೊಬೈಲ್ ಸಿಕ್ಬಿಟ್ಟದ, ಅದು ಈಗ ಅದೇನೋ ಗಂಡಂಗೆ ನೀ ವೈನ ಮಾಡಿ ಕಿತ್ಕೊಂಡವಳೆ, ಹೊಸ ಫೋನ್ ಇಸ್ಕೊಂಡವಳೆ. ಅದೆಂಥದ್ದು ಅದೆಂಥದ್ದು ಐಫೋನ್ ಅಂತೆ. ಮಂಗನ ಕೈಲಿ ಮಾಣಿಕ್ಯ ಸಿಕ್ದಂಗೆ ಆಗೋಗದೆ. ಯಾವಾಗ ನೋಡು ಏತಕರಾಗಲಿ ಅದನ್ನ ಹಿಡ್ಕೊಂಡು ತಿಡೋದಿಯ. ಓ ನಾವೇನು ಮಾತಾಡಂಗದ ಬಿಡು, ಅವನೇ ತಂದ್ಕೊಟ್ಟು ಕುಣಿಸ್ತಾವನೆ, ಇದು ಕುಣಿತಾದೆ. ಅದಕ್ಕೆ ಹಂಗೆ ಮಾಡ್ತಾಳ, ನೀನು ಕೇಳಬೇಕಾಗಿತ್ತು, ಹಂಗೆ ಸುಮ್ಕೆ ಬಿಟ್ಬಿಟ್ರೆ ಹೆಂಗೆ? ಅಯ್ಯೋ ತಾಯಿ ಸುಮ್ಕಿರೇ, ಕೇಳ್ದೆ ಕಣ ಒಂದು ದಿವಸ. ಅಲ್ಲ ಫೋನ್ ಹಿಡ್ಕೊಂಡು ಹಿಂಗೆ ಕುತ್ಕತ್ತಿಯಲ್ಲ, ಮಳೆ ಬತ್ತಾದೆ ಬಟ್ಟೆ ಒಣಗಾಕಿದ್ಲು ನಿಂಗಿ, ಮಳೆ ಬತ್ತಾದೆ. ನಾನು ಬೋರಿ ಮನೆಗೆ ಹೋಗಿದ್ದೆ, ಹೋಗ ಬಟ್ಟೆ ಎತ್ಕೊಬರ್ಬೇಕು ತಾನೇ, ಮಳೆ ಬಂದು ಹೋದ್ಮೇಕ್ವೆ ಬಟ್ಟೆ ತೊಯ್ ತೊಪ್ಪೆ ಆಗಿ ಒಂದೆರಡು ಕೆಳಗೆ ಬಿದ್ದು ಕೆಸರೇ ಆಗೋಗದೆ. ಕನ್ವ ಕೂತೋಳೆ ಸೋಫಾ ಮೇಲೆ ಮೊಬೈಲ್ ಹಿಡ್ಕೊಂಡು ಬಂದು ಏನು ಹಿಂಗೆ ಮಾಡಿದ್ಯಾ ಅದು ಗೊತ್ತಾಗಿಲ್ವ ನಿನಗೆ, ಮೊಬೈಲ್ ಹಿಡ್ಕೊಂಡು ಈಗ ಮನೆ ಹೆಂಗ್ಸು ಅಂದರೆ? ಅವ್ವ ಗಂಡಂಗೆ ಅದೇನು ಹೇಳಿದ್ಲು ಕಾಣೆ, ಅವನು ಯಾಕಮ್ಮ ಮನೆಗೆ ಜಗಳ ತರಕ್ಕೆ ಮಾಡ್ತೀರಮ್ಮ ಅಂತ ನನ್ನ ಮೇಲೆ ಬಂದ್ಬಿಟ್ಟ. ನಿಮ್ಮಪ್ಪ ಆವಾಗಲೇ ನಿಕಲಾರು ಮಾಡು, ಆಗದೆ ಇರೋದು ಅಲ್ಲಿ ಬಿದ್ದೆ ಹೋಗ್ಲಿ, ಸುಮ್ಕಿದ್ಬಿಡ್ರಿ, ಮನೇಲಿ ಜಗಳ ತಂದುಬೇಡ್ರಿ ಅಂತ ಅಂದರು.
ಅವಾಗ ಅಯ್ಯೋ ಹೆಂಗಾನ ಮಾಡ್ಕೊಂಡು ಹೋಗಿ ಬಂದ್ಬಿಟ್ಟು ಅವಾಗಿಂದ ನಾನು ಏನು ಹೇಳಕ್ಕೆ ಹೋಗಿಲ್ಲ. ಅದೇನೋ ಮಧ್ಯಾಹ್ನ ಪತ್ತು ಅಡುಗೆ, ಬೆಳಗ್ಗೆ ನಾಷ್ಟ ಒಂದು ಕೊಸಿತಾಳೆ, ಅದನ್ನು ಮನೆಯೋ ಊಟ ಒರೆಸ್ತಾಳ. ಇನ್ನು ಮಿಕ್ಕಿವಿದೆ ಏನಿದ್ರು ಆ ಪಾತ್ರೆ ಬಟ್ಟೆನ ನಿಂಗಿ ಮಾಡ್ಕೊಂಡು ಹೋದ್ರು ಇನ್ನು ಎಷ್ಟಿರ್ತದವ ಕೆಲಸ ಮನೇಲಿ ನೋಡ್ತಾ ಇದ್ರೆ ಮಾಡ್ತಾಯಿದ್ರೆ. ಕಣ್ಣು ಕಂಡದ್ದು ನಾನೇ ಸುಸ್ತ ಪಸ್ತ ಮಾಡ್ಕೊಂಡು ಹೋಯ್ತೀನಿ. ಆಗ್ಲಿಲ್ವ ನೋಡೋಕ್ಕೆ ಸೀದಾ ಬೋರಿ ಮನೆಗೆ ಹೋಗಿ ಕುತ್ಕೊಬಿಡ್ತೀನಿ. ಹೋಲಿ ಬಿಡು, ಅಷ್ಟು ಕೆಲಸ ಮಾಡು. ನೀನು ಯಾಕೆ ಸುಮ್ಮನೆ ತಲೆ ಮೇಲೆಲ್ಲ ಎಳ್ಕೊಂಡು ಏನಾರ ಮಾಡ್ಕೊಳ್ಳಿ, ನಿನ್ನ ಪಾಡು ನೀನು ಇದ್ಬಿಡು. ಏ ಪುಟ್ಟಿ ಬಾಯಿ ತೆಗೆ, ಏನು ಮಾಡ್ತಿದ್ಯಾ ಅಲ್ಲಿ?
ಅಮ್ಮ ಅಮ್ಮ, ಟಿವಿ ಬರ್ತಾ ಇಲ್ಲ ಕಣೆ, ನಾನೇ ಟಿವಿ ಹಾಕ್ತೀನಿ.
ಏ ಸುಮ್ಕೆ ಬಾ ಅಂದೆ, ಮನೆಗೆ ಹೋಗಿ ನೋಡುವಂತೆ ಸುಮ್ಕೆ ಬಾ. ಸುಮ್ಕಿರ್ತಾಯಿ, ಅದ್ಯಾಕಂಗಂದಿ ಮಗುವ? ಓ ಮಗ ಟಿ ವಿ ಹಾಕ ಬರ್ದೆ, ಇದೇನು ಕಂಡವ್ರ ಮನೆ ಕೆಟ್ಟೈತೆ, ಅವ್ರ ಅಜ್ಜಿ ಮನೆ ಅಲ್ವೇ? ಓ ನೀನೊಳ್ಳೆ ಏನು ನಿಮ್ಮ ಅಣ್ಣ ಅದಕ್ಕಿದೆ ಎಲ್ಲ ಅನ್ಕೊಬಿಟ್ಟ. ಇಲ್ಲಿರೋ ಒಂದೊಂದುವೇ ನನ್ನ ಗಂಡ ಸಂಪಾದನೆ ಮಾಡ್ತಂದಿರೋದು. ಹ್ಞೂ ನಿಮ್ಮ ಅಣ್ಣ ಸಂಪಾದನೆ ಮಾಡ್ತಿರೋದು ಬರೀ ಅವನು ಇದಕ್ಕೆ ಒಂದು ಸಂಸಾರಕ್ಕೆ ಮಾಡ್ಕೊತಾವನೆ ಗೊತ್ತೇನು? ಅಯ್ಯೋ ಯವ್ವ, ಆದರೂ ಟಿ ವಿ ತಂದು ಸ್ಯಾನೆ ವರ್ಷ ಆಗದೆ ಆಳ್ಗಿಲ್ಲ ಆದರೆ ಸುಮ್ಕೆ ಯಾಕೆ ಬೇಕು, ಮಕ್ಕಳು ಗೊತ್ತಾಗಿಲ್ಲ, ನೀ ಸುಮ್ಕಿರು. ಇವ ನೀನು ಟಿ ವಿ ನೋಡ್ಬೇಕೇ? ನಾನು ಆಯ್ಕೊಟ್ಟೇನು, ಅದು ಹೆಂಗೋ ನನಗೂ ಬರಲ್ಲ ಕಣವ. ಆವಾಗ ಸ್ವಿಚ್ ಹಾಕಿ ರಿಮೋಟ್ ಹಿಡ್ಕೊಂಡ್ರೆ ಬರೋದು, ಇವಾಗ ಅದೇ ಅಂಥದ್ದು ಅದೇನು ಸೆಟಪ್ ಬಾಕ್ಸ್ ಆನ್ ಮಾಡು ಅದು ಇದು ಅಂತವ. ಒಂಚೂರು ಅತ್ತಾಗಿತ್ತಾಗಾರೆ ಬರ್ದಿರೋದ್ರೆ ಇನ್ನು ಬಂದು ಬಾಯಿ ಬಡ್ಕೊತವೆ. ಇರೇವ ಏ ಸಸಿ ನೀನೇ ಆಯ್ಕೊಡೆ ಮಗಿಗೆ. ಏ ಸುಮ್ಕಿರಮ್ಮ ನೀನು ಒಳ್ಳೆ. ಇವ ಅವಳು ಆಯ್ಕೊಳಕ್ಕಿಲ್ವಂತೆ, ಹೋಗಲ್ ಕುತ್ಕೊ, ತಿಂಡಿ ತತ್ತೀನಿ. ಹಾಲು ಕೊಡ್ತಿ ಸ್ವಾಮಿ?
ಹಾಲ್ ಬೇಡ ನಂಗೆ, ಬಿಚ್ಚಿ ಬೇಕು, ಬಿಚ್ಚಿ ಚಾಕಿ.
ಬಿಚ್ಚಿ ಬೇಕವಾ? ಬಿಸ್ಕತ್ತು ಅದೇನೋ ಬಿಸ್ಕೆಟ್ ಕೊಟ್ಟೇನು ಚಾಕಿ ಕಿಲ ಕಣಿವ. ನಿಮ್ಮ ಮಾವ ಚಾಕಿ ತರಕೆ ಬಿಡೋಕಿಲ್ಲ ಮನೆಗೆ. ಹ್ಞೂ ಆ ಶ್ರೀ ಸುಂಗುವೆ ಕೊಡಕ್ಕೆ ಬಿಡೋಕಿಲ್ಲ. ಸುಮ್ಕಿರು, ನೀನು ಹೋಗುವಾಗ ಅಲ್ಲಿ ಅಂಗಡಿ ಗಂಟ ಬಂದು ಕೃಷ್ಣನ ಅಂಗಡಿ ಕೊಡ್ಸೇನು. ಹಾಂ
ಹ್ಞೂ ಬಿಚ್ಚಿ ಕೊಡಿ ಮಗ.
ಓ ನೀನು ಸುಮ್ಕೆ ಅವಳ ಜೊತೆಗೆ ಆಡಬೇಡ ಹೋಗಮ್ಮ.
ಅಮ್ಮ ಅಮ್ಮ, ನಾವಿಲ್ಲಿ ಬಂದು ಎಷ್ಟೊತ್ತಾಯ್ತು, ಅಪ್ಪ ಬೈಯಲ್ವೇ?
ನಿಮ್ಮ ಅಪ್ಪ ಬೈತೀರೇನು ಮಾಡೋರು? ಬೈತಾರೆ, ನಾವು ಬಿಟ್ಟು ಸಿಗ್ತೀವಿ ಬೈಯಕ್ಕೆ. ತಾನು ಮಾಡೋದೆಲ್ಲ ಗನ್ಬಾರಿ ಕೆಲಸ ನಮ್ಮನ್ನೇ ನೆನಪತ್ತಾರೆ. ಸುಮ್ ಕುತ್ಕೊಳ್ಳೆ ಅಪ್ಪನಂತಪ್ಪ.
ಅಮ್ಮ ಅಮ್ಮ, ನಾನು ಶ್ರೀ ಸಾಕನ್ ರೂಮ್ಗೆ ಹೋಗಿ ಅಂತ ಸಮಾನವೇ ಅಲ್ಲಿ ಆಟ ಆಡ್ತಾ ಇಲ್ಲ.
ಪುಟಿ ಸುಮ್ಕಿದ್ರೆ ಸರಿ, ಅವ್ರ ರೂಮ್ ಒಳಗೆಲ್ಲ ಹೋಗ್ಬಾರ್ದಂಗೆ, ಅವ್ರು ಇದ್ದಾಗಷ್ಟೇ ಹೋಗ್ಬೇಕು, ಅವ್ರು ಇಲ್ಲೇ ಇದ್ದಾಗ ಹೋಗಿ ತಗೋಬಾರ್ದು.
ಯಾಕೆ ತಗೋಬಾರ್ದು? ಅಜ್ಜಿ ಮನೇಲಿ ನಾನೆಲ್ಲ ಮುಟ್ಬೋದು ಅಂತ ಅಜ್ಜಿ ಹೇಳ್ತಾಳ.
ಹ್ಞೂ ಹಂಗಂತ ಮಾಮನ ಕೋಣೆಗೆಲ್ಲ ಹೋಗ್ಬಿಟ್ಟು ಅಲ್ಲಿರೋ ಆಟ ಸಾಮಾನೆಲ್ಲ ತಕೊಂಡ್ರೆ ಅತ್ತೆ ಬಂದು ಹೊಡಿತಾಳೆ. ಹೊಡೆದ್ಬಿಟ್ಟಾಳೇನೋ ನನ್ನ ಮೊಮ್ಮಗಳನ್ನ, ಬಿಟ್ಟೇನ ಅವಳನ್ನ? ಸುಮ್ಕಿರ ಸಸಿ, ನೀನು ಇಲ್ಲದೆ ಇರೋದು ಬಿಡ ಮಗಿಗೆ. ಸುಮೀರಮ್ಮ, ಹಂಗೆ ಅವ್ರು ಇವ್ರು ಇಲ್ಲದೆ ಇದ್ದಾಗ ಅವ್ರ ಕೋಣೆಗೆ ಹೋಗ್ಬಾರ್ದು ಕಣ. ನೋಡು ಸೀಸಾ, ನೀನು ಜಾಣ ಅಲ್ವಾ, ಸುಮ್ಕೆ ಕುತ್ಕೋಬೇಕು. ನಾನು ನಿಂಗೆ ವೈತೆ ಚಾಕ್ಲೇಟ್ ಕುಡ್ಸ್ಕೊಂಡು ಗೊಂಬೆ ಕೊಡ್ಸ್ಕೊಂಡು ಹೋಗ್ತೀನಿ ಆಯಿತಾ?
ಪ್ರಾಮಿಸ್?
ಸುಮ್ಮನೆ ಇದ್ರೆ ಸರಿ. ಇವಾಗ ಪ್ರಾಮಿಸ್ ಗ್ರಿಮಿಸ್ ಅಂದರೆ ಒದೆ ಬೀಳ್ತವೆ.
ನಿಜ ಕೊಡಿಸ್ತೆ ತಾನೇ?
ಹ್ಞೂ ತಗೊಳವ ತಿಂಡಿಯ ತಿನ್ನು. ತಗತಾಯಿ ನೀನು ಟೀ ಕುಡಿ. ಇದೇನವ ಒಂದೇ ಗಿಲಾಸ್ ತಿಂತೀಯಾ ನಿನಗೆ? ಹೇ ನನಗೆ ಯಾಕೆ ಇಷ್ಟೊತ್ತಂಗೆ ಕುಡಿದ್ರೆ ಎದೆ ಉರಿತದ ಕಣವ, ಗ್ಯಾಸ್ಟ್ರಿಕ್ಕು ಬೇಡ ಕಣ. ಅದು ಅಲ್ಲದೆ ಇನ್ನೇನು ಊಟ ಮಾಡೋ ಹೊತ್ತಾಯ್ತು. ಬೆಳಿಗ್ಗೆ ಒಂದು ಗಿಲಾಸ್ ಕುಡಿದ್ರೆ ಕುಡ್ದೇನು, ಇಲ್ಲ ಸಂಜೆ ಪೊತ್ತು ಅಷ್ಟೇ. ನಾನು ಆಮೇಲೆ ಜಾಸ್ತಿ ಕುಡಿಯೋಕ್ಕಿಲ್ಲ. ಮುಂಚಿನಂಗೆಲ್ಲ ಕಟ್ತಾಯಿ ವಯಸ್ಸಾಯಿತು, ಆಗೋಕ್ಕಿಲ್ಲ.
ಏ ಒಂದು ಅರ್ಧ ಗ್ಲಾಸ್ ತಕ, ಏನಾಗಕ್ಕಿಲ್ಲ. ಬೇಡ ಕಣವ, ಗ್ಯಾಸ್ಟ್ರಿಕ್ ಆಗೋಯ್ತದೆ. ಅವತ್ತೊಂದು ದಿವಸ ರಾತ್ರಿ ಪತ್ತ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿಬಿಟ್ಟು ನಿಮ್ಮಪ್ಪ ಹೆಂಗೆ ಬೈದ್ರು ಗೊತ್ತೇ? ವಯಸ್ಸಾದ್ಮೇಕೆ ಬಾಯಿ ಇಡ್ತಾ ಮಾಡು, ಹಿಂಗೆಲ್ಲ ಆದರೆ ಯಾರು ನೋಡೋರು ಅಂತ. ನಿಮ್ಮ ಅಣ್ಣ ನಿಮ್ಮ ಅದಕ್ಕೆ ಕ್ವಾಣಿಂದ ಈಚೆಗೆ ಬಂದರೆ ಹೇಳ್ತೀನಿ ನಾನು ಎದೆ ಊರಿ ಅಂತವ ಪಾಪ ನಿಮ್ಮಪ್ಪ ಬಿಸಿನೀರು ಕಾಯಿಸ್ಕೊಡ, ಏನು ಬೇಕು ಅಂತೆಲ್ಲ ನೋಡ. ಇಬ್ಬರು ಮನಗಿದ್ದವ್ರಂಗೆ ನಾಟಕ ಆಡ್ಬಿಟ್ರು ಕಣ್ತಾ, ಈಚೆಗೆ ಬರಲಿಲ್ಲ. ಅವತ್ತೇ ತೊಳ್ಕೊಬಿಟ್ಟೆ ಅವನು ಆಗೋಕ್ಕಿಲ್ಲ ಅಂತ. ಆಮೇಲೆ ಬೆಳಿಗ್ಗೆ ಎದ್ದು ನಾಟಕ ಆಡ್ತಾರೆ, ಎಬ್ಬರ್ಸಕ್ಕಿಲ್ವ ನಮ್ಮನ್ನ, ಯಾಕವ್ವ ಕಾಪಿ ಟೀ ಕಾಪಿ ಟೀ ಅಂತ ಇಪ್ಪತ್ತು ಕುಡಿತ್ಯಾ ಅಂತ ಬೈತಾನೆ ನನ್ನಯ್ಯ. ನಿಮ್ಮ ಅಪ್ಪನ ಅದೇ ಅಂದರು, ನೀನು ಬಿಟ್ಕೊಂಡ್ರೆ ಯಾರು ನೋಡೋರು, ಸುಮ್ಕೆ ನಮ್ಮಿಂದ ತೊಂದರೆ ಮಾಡಬಾರ್ದು, ನಿನ್ನ ಮೇಲೆ ಬಾಯಿ ಇಡ್ತಾ ಮಾಡು ವಯಸ್ಸಾಗುತ್ತೆ ಅಂತ. ಅದಕ್ಕೆ ಅವತ್ತಿಂದವ ಎಲ್ಲೋದ್ರೂ ಕಾಪಿ ಟೀ ಮುಟ್ಟಕ್ಕಿಲ್ಲ. ಸರಿ ಸರಿ, ಹೆಂಗೋ ಆರೋಗ್ಯದ ಕಡೆ ಗಮನ ವಹಿಸ್ಕೊಂಡಿರು ಅಷ್ಟೇ. ಅಪ್ಪಲ್ದಂಗೆ ಸುಮ್ಕೆ ಯಾಕೆ ಅವ್ರು ಕುಟೆ ಕಿತ್ತಾಡ್ಕೊಂಡು ನಿನ್ ಕೈಲಾಗಿದ್ದು ಮಾಡು. ಈ ಬೇಜಾರಾದರೆ ಬರಮ್ಮ ಮನೆಗೋಗು, ಇಲ್ಲ ಅಷ್ಟು ಆಗಲಿಲ್ವಾ ಎರಡು ದಿವಸ ಬ್ಯಾಗ್ ಎತ್ಕೊಂಡು ಬಾ ನಮ್ಮ ಮನೆ ತಕ್ಕೆ, ಇದ್ಬಿಟ್ಟು ಬರೀವಂತೆ. ನನಗೂ ಇವಳ ಜೊತೆಗೆ ಎಣ್ಗೆ ಎಣ್ಗೆ ಸಾಕಾಗೋಗಿದೆ. ಓ ಈಗ ಇವರು ಮನೆ ಸೇರ್ಕೊಂಡಿರೋದಕ್ಕೆ ನನಗೆ ಮನೆ ಕೆಲಸ ಸಾಕಾಗೋಯ್ತದೆ. ಇವಳನ್ನ ಸ್ಕೂಲ್ಗೆ ಬೇರೆ ಹಾಕಬೇಕು. ಅಲ್ಲ ಕಣ್ತಾಯಿ, ಅದೇನೋ ಎಲೆಕ್ಷನ್ಗೆ ನಿಂತಿದ್ನಲ್ಲ ಓದ್ತಂತೆ ನಿಮ್ಮ ಅಪ್ಪಂಗಂದ್ರು, ಬೇಕಿತ್ತೆ ಏನಾರ ಮಾಡ್ಕೊಳ್ಳಿ ತಕೋ. ಅಯ್ಯ ಬಿಡವ, ಎಲ್ದವ್ರು ಮತ್ತೆ ಕೇಳಕ್ಕಾರೆ. ನಾನು ಎಷ್ಟೋ ಹೇಳ್ದೆ ಕೇಳ್ದಿರ ನಿಂತ್ಕೊಂಡು ಕೈಲಿದ್ದಿದ್ದು ಕಾಸು ಕಳ್ಕೊಂಡು ಮರ್ಯಾದಿನ ಕಳ್ಕೊಂಡು ಈಗ ಸರೋತು ಬುದ್ಧಿ. ಈಗ ಇವಳನ್ನ ಸ್ಕೂಲ್ಗೆ ಹಾಕು ಅಂತ ಹೇಳ್ತಾ ಇವ್ನಿ, ಸಿಟಿಗೆ ಬೇಡ ಬೇಡ ಅಂತ ಇದು ಮಾಡ್ತಾವ್ರೆ, ಇಲ್ಲೇ ಹಾಕೋಣ ನಮ್ಮೂರಲ್ಲೇ ಹಾಕೋಣ ಅಂತ. ಓ ಏ ತಾಯಿ ಸುಮ್ಕಿರೋ, ನೀನು ಏನು ಮತ್ತೆ ಕರ್ದಂಗೆ ಆಡ್ಬೇಡ್ಕಣ. ಅದೇನ ಎಳೆ ಮಕ್ಕಳನ್ನ ಓದು ಓದು ಅಂತ ಪ್ರಾಣ ತಿಂತೀರಲ್ಲ ಪಾಪ, ಅದಿರೋದಿಷ್ಟು ತಪ್ಪಕ್ಕೆ ಅದನ್ನ ಪ್ಯಾಟ್ಗೆ ಹಾಕಿ ಸ್ಕೂಲ್ಗೆ ಆ ವ್ಯಾನ್ ಬರೋದಕ್ಕೆ ಬೆಳಗ್ಗೆನೇ ಎದ್ದು ಆ ಮಗ ಇಷ್ಟಪ್ಪ ಬ್ಯಾಗು ಮೂಟೆ ಹೊತ್ಕೊಂಡು ಈ ಸ್ಕೂಲ್ಗೆ ಹೋಗಿ ಅಲ್ಲಿ ಓದಿ ತಿರ್ಗಾ ಆ ವ್ಯಾನಾಗ ಬಂದು, ಅಯ್ಯೋ ಯವ್ವ ಸುಮ್ಕಿರು, ಎಳೆ ಮಗ ಎಷ್ಟೇ ತಪ್ಪ ಅದನ್ನ ಅಯ್ಯೋ ಅನ್ಸ್ಬೇಡ, ಪ್ಯಾಟ್ಕಂತ ಪ್ಯಾಟ್ಗೆ ಹಳ್ಳಿಲೇ ಓದ್ಲಿ. ಈಗ ನೀವೆಲ್ಲ ಓದಿ ಏನಾಗಿ ಹೋಗಿದ್ದೀರಿ, ಏನು ಅದೆಂಥದ್ದು ಡಿಗ್ರಿ ಪಗ್ರಿ ಮಾಡ್ಕೊಳ್ಳಿಲ್ವೇ? ಏನು ಬೇಕು ಅಂದರೆ ಓಸಿ ದೊಡ್ಡೋಳಾಗಲಿ ಆಮ್ಯಾಗ ಬೇಕಾದ್ರೆ ಹಾಕೋ ನಿಮ್ಮ ಪ್ಯಾಟ್ಗೆ, ಇಷ್ಟು ಎಳೆ ಮಗ ಹಾಕಿಯ. ಅವಳು ಆಡ್ತಾಳಲ್ಲ ನಿಮ್ಮದಕ್ಕೆ ಅಂಗಡಿಯೇ. ಆ ಮಗನ ಬೆಳಿಗ್ಗೆ ಐದುವರೆಗೆ ಎಬ್ಬರಿಸಿ ರೆಡಿ ಮಾಡಿ ರೆಡಿ ಮಾಡಿ ಕರ್ಕೊಂಡೋಗ್ಬಿಟ್ಟು ತಿರ್ಗಿ ಕರ್ಕೊಬಂದು ಹಂಗೂ ಒಂದು ಗಳಿಗೆ ತಿಂದು ಮನಿಕತ್ತದ ಇಲ್ಲೋ ಎಬ್ಬರಿಸ್ಬಿಟ್ಟು ಅದಕ್ಕೆ ತಿರ್ಗಾ ಓದು ಓದು ಅಂತ ಪ್ರಾಣ ತಿಂತಾಳೆ. ಓ ಆ ಮಗ ರಾತ್ರಿ ಹತ್ತು ಗಂಟೆ ಗಂಟೆ ಬುಕ್ ಹಿಡ್ಕೊಂಡೇ ಇರಬೇಕು. ಅದೇನು ಈಗಲೇ ಓದಾಯ್ಬಿಡ್ತದೋ, ನಾನು ನೋಡೋಕ್ಕಾಗದೆ ಹೋಯ್ತು ಒಂದೆರಡು ದಿವಸ. ಬಿಡು ಅಂದರೂ ಬಿಡೋಕ್ಕಿಲ್ಲ, ಹಿಡಿದು ಬಡಿತಾಳೆ. ಅದಕ್ಕೆ ಬೋರಿ ಮನೆಗೆ ಹೋಗೋದು ನಾನು. ಓ ಅವೇನು ಓದ್ತವೆ ತಾಯಿ ಇಷ್ಟಿಷ್ಟು ಚಿಕ್ಕ ಮಕ್ಳುಗಳ, ನಾವು ನಿಮ್ಮನ್ನು ವಯಸ್ಸು ಬರೋ ಗಂಟೆ ಏನು ಓದ್ತಿದ್ದೀರಿ ಅಂತ ಗೊತ್ತಿರಲಿಲ್ಲ ನಮಗೆ. ಓಹೋ ಅದೇನು ಆಡಿರೋ ನೀ ಸುಮ್ಕೆ ಅವ್ನು ಹೇಳ್ದಂಗೆ ನಿಮ್ಮೂರ್ನಾಗೆ ಹಾಕು ಪ್ಯಾಟೆಗೆ ಉಳಿಸಿ ದೊಡ್ಡವಳಾಗ್ಲಿ ಆಮೇಕೆ. ಅದು ಸರಿ, ನಿನ್ನ ಗಂಡ ಏನು ಮಾಡ್ತಾನೆ ಈಗ? ಅಯ್ಯ ನನ್ನ ಗಂಡನ ಸುದ್ದಿ ಯಾಕೆ ಹೇಳು, ಅದೇನೋ ತೋಟ ಮಾಡ್ತಾರಂತೆ. ತಿರ್ಗಾ ಅವಾಗ ಒಂದಷ್ಟು ಸಸಿಗಳು ತರಿಸಿ ಒಂದಷ್ಟು ಹಾಕ್ಬಿಟ್ಟು ಆಮೇಲೆ ತಕ್ಷಣಕ್ಕೆ ಎಲೆಕ್ಷನ್ ಕಡೆಗೆ ಗಮನ ಕೊಟ್ಕೊಂಡು ಅವು ಅರ್ಧ ಬಂದು ಅರ್ಧ ಓದೋ ಲೆಕ್ಕ ಎಲ್ಲ ಬುಕ್ಕ ಇಲ್ಲ. ಈಗ ಇನ್ನಷ್ಟು ಸಸಿ ತರಿಸಿ ಹಾಕ್ತೀನಿ ಮಾಡ್ತೀನಿ, ಅದೆಂತೆಂಥದ್ದು ವಾರದ ಬೆಳೆ ದಿವಸದ ಬೆಳೆ ಬೆಳ್ಕೊತೀನಿ ಅಂತ ಹೇಳಿ ಕೂತವ್ರೆ. ಅದಕ್ಕೆ ಸಿದ್ದಪ್ಪನ ಬೇರೆ ಒಂದಷ್ಟು ಒಗ್ಗರಣೆ. ನಾನು ಇನ್ನೇನು ಮಾಡೋದು, ಅಕ್ಕಪಕ್ಕ ಇರೋರು ಮಕ್ಕ ಕೆಡಿಸ್ಕೋಬಾರ್ದು ಅಂತ ಸುಮ್ಕಿವ್ನಿ. ಅವನು ಇಲ್ಲದೆ ಇರೋದು ತಲೆ ತುಂಬ್ತಾನೆ, ಈ ಅಪ್ಪ ಇರೋ ಕಾಸಲ್ಲಿ ಏನು ಬೇಕೋ ಅದನ್ನ ಮಾಡ್ಕೊಂಡು ಕೂತವ್ರೆ. ಮಾವನು ಅವ್ರ ಮನೆದವ್ರಿಗೆ ಆಗದೆ ಇವಾಗ ಇತ್ತಾಗ ತಲೆ ಹಾಕಕ್ಕಿಲ್ಲ ಅಷ್ಟು. ಅಲ್ಲೇ ಎಷ್ಟೋ ದಿವಸ ಆಗಿದ್ದು ಬಂದು ನೆನೆ ದಿವಸ ಬಂದೋಯ್ತು. ಈಗ ಈ ಅಪ್ಪಂದೇ ಅದೆಂಗೋ ಮೈದಾನ ಈ ಅಪ್ಪಂದೇ ಕುದುರೆ ಹಂಗೆ ಓಡ್ತಾ ಬಿದ್ದದೆ.
ಯಾಕೆ ತಾಯಿ ಆ ಸಿದ್ದಪ್ಪ ಒಳ್ಳೆಯವನಿದ್ದಾನೆ? ಏ ಪಾಪ ಒಳ್ಳೆಯವನೇ, ನಾನು ಕೆಟ್ಟವನು ಅಂತ ಹೇಳ್ತಿಲ್ಲ. ಆದರೆ ಇವ್ರು ಏನಾರ ಮಾಡಲಿ, ಹ್ಞೂ ಮಾಡಿರಿ ಮಾಡಿರಿ ಅನ್ಕೊಂಡು ನೈಸ್ ಮಾಡಿ ಆ ಕೂಲಿಗೆ ಹೋಗೋದು ಬಿಟ್ಬಿಟ್ಟವನೆ. ಇವ್ರ ಜೊತೆಗೆ ಸೇರ್ಕೊಂಡು ಅವತ್ತಿನ ಕೂಲಿ ಇವ್ರ ಕೂಟೇ ಕಿತ್ಕೊಳ್ಳೋದು, ಒಂದಿಷ್ಟು ಕೆಲಸ ಮಾಡೋದು, ಇವ್ರ ಜೊತೆಗೆ ಒಂದಿಷ್ಟು ಮೀಟಿಂಗ್ ಮಾಡ್ಕೊಳ್ಳೋದು, ಕೂಲಿ ಕಿತ್ಕೊಳ್ಳೋದು, ಅಷ್ಟೇ ಬೇಜಾರು. ಹೌದು, ಅವನ ಹೆಂಡ್ರು ಮಕ್ಳು ಬರ್ತಿದ್ರಲ್ಲ ಅವರು. ಏ ಪಾಪ ಮಂಗಳಮ್ಮ ಬತ್ತಾಳೆ, ಚೆನ್ನಾಗಿ ಮಾಡ್ಕೊಡ್ತಾಳೆ ಕೆಲಸ ಎಲ್ಲ. ಆ ಹುಡುಗಿನೂ ನಮ್ಮ ಪುಟ್ಟಿನ ಚೆನ್ನಾಗಿ ಆಡಿಸ್ತದೆ. ಓ ನಿಮ್ಮ ಮಾವು ಯಾಕೆ ಇತ್ತೀಚೆಗೆ ಬರೋಲ್ಲ ಅಂದೆ? ಅಯ್ಯೋ ಅಯ್ಯೋ, ನಿಂತು ನಿಂತು ಕಾಲು ನೋಯ್ತಾ ಹೊಸಿ ಕುತ್ಕೋತೀನಿ ಹೇಳ ತಾಯಿ. ಅಯ್ಯೋ ನಿಂಗೆ ಗೊತ್ತಿಲ್ವೇ ಆ ಕಿಸೋರಿನ ವಿಷಯ? ಅದೇ ತಲೆನೋವು ಆಗುವ ಹಿಂಗೆ. ಓ ನಮ್ಮತ್ತೆ ನೆನ್ನೆ ದಿವಸ ಬಂದವಳೆ, ಅದೆಂಥದ್ದು ಕಾಸಿನ ಸರ ತಕೊಂಡವಳಂತೆ ತೋರ್ಸಕ್ಕೆ ಅಂದ್ಬಿಟ್ಟು ಬಂದು ಮುಂದೆ ಬಿಟ್ಟವಳೆ, ಮನೆ ಕಟ್ಸೋದಿಂದ ಬಂದಿರಲಿಲ್ಲ. ಅಯ್ಯೋ ಆ ಗಿರ್ಜಿ ಸುದ್ದಿಯೇ ಬಿಡು ಬಿಡು, ಅವಳಂತೆ ಹೆಂಗ್ಸ. ನಾನೇನೋ ಅನ್ಕೊಂಡಿದ್ದೆ ನಿನ್ನ ಸಂಬಂಧ ಮಾಡೋಕೆ ಮುಂಚೆ, ಆಮೇಕೆ ಗೊತ್ತಾಗಿದ್ದು ದೂರದ ಬೆಟ್ಟ ನುಣ್ಗೆ ಅಂತವ. ಪಾಪ ಜಮೀನ್ದಾರಿಗೂ ನೆಮ್ಮದಿ ಇಲ್ಲ ಕಣ. ಹ್ಞೂ ಕುಡಿತಾಯಿ, ಆಯಿತು, ಅನ್ನ ಆಗೋಯ್ತು, ಖಾರ ರುಬ್ಬಿಡ್ತೀನಿ, ಆಗೋಯ್ತು ಅಡುಗೆ. ಯವ್ವ ಸುಮ್ಕಿರು, ನಾನು ಊಟ ಮಾಡೋಕ್ಕಿಲ್ಲ ಕಣ, ಮನೇಲಿ ಅಡುಗೆ ಮಾಡ್ಬೇಕಣ. ಈ ಅಪ್ಪ ಎತ್ತಾಗ ಹೋಗಿದ್ರು, ಹಿಂಗೆ ಬಂದೆ, ಈಗ ತಿರ್ಗಾ ಹೋಗ್ಲು ಬಂದ್ಬಿಟ್ಟಿರ್ತಾರೆ, ಅಡುಗೆ ಮಾಡಬೇಕು. ಅಯ್ಯ ಡಬ್ಬಿಗೆ ಸಾರನ ಕೊಡ್ತೀನಿ ಸುಮ್ಕಿರೇ. ಏ ಬೇಡ ಬೇಡ, ಆಮೇಲೆ ಕೇಳಿಲ್ಲ ಇಲ್ಲಿ ಗೊತ್ತೀನಿ ಅಂತ, ಆಮೇಲೆ ಎಲ್ಲಿದ್ದು ಸಾರು ಅಂತಾರೆ. ಹೇಳು ನಮ್ಮ ಅಪ್ಪನ ಮನೆಗೆ ಹೋಗಿದ್ದೆ ಅಂತ, ಯಾಕೆ ಎದ್ರುಕೊಂಟಿ? ಏನು ಬೇರೆಯವ್ರ ಮನೆಗೆ ಬಂದಿದ್ಯೋ? ಯಾಕೆ ಅದಕ್ಕೆಲ್ಲ ಕಂಡೀಷನ್ ಮಾಡ್ತಾವನ ಈಗ? ಹಂಗೇನಿಲ್ಲ. ಮತ್ತೆ ಏ ಸುಮ್ಕೆ ಯಾಕೆ ಅಂತವ, ಒಂದೆರಡು ದಿವಸ ಕೇಳ್ಕೊಂಡೆ ಬಂದಿದ್ಬಿಟ್ಟು ಹೋಯ್ತೀನಿ. ಈಗೇನು ಹೇಳೋದು ಬೇಡ, ನನಗೇನು ಸಾರು ಬೇಡ, ಸುಮ್ಕಿರು. ನಂಗೆ ಏನು ತಲಿಕ್ಕಿದಿ ಅನ್ನ ಸಾರ ಹಿಂಗೆ ಕೂತಿದ್ಯಲ್ಲ? ಅಯ್ಯೋ ತಾಯಿ, ಕುಕ್ಕರ್ನಾಗ ಇಕ್ಕಿವ್ನಿ. ಓ ಆ ಕುಕ್ಕರ್ನಾಗ ಅಡುಗೆ ಮಾಡ್ತೀವಾ? ಅಯ್ಯೋ ಇನ್ನೇನು ಅನ್ಕಂಡೆ ಕಣವ, ಈಗೆಲ್ಲ ಗ್ಯಾಸ್ ಸ್ಟವ್ನಾಗೆ ಅಡುಗೆ, ಒಲೆ ಕತೆಗೆ ಹೋಗೋದೇ ಇಲ್ಲ. ಕುಕ್ಕರ್ನಾಗೆ ಮಾಡಬೇಕು, ಗ್ಯಾಸ್ ಸ್ಟವ್ನಾಗೆ ಮಾಡಬೇಕು. ಆಮೇಲೆ ಇನ್ನೂ ಅದೆಂತೆಂಥದ್ದು ಈ ಮೊಬೈಲ್ನಾಗ ನೋಡ್ಕೊಂಡು ತರ್ಸೋಳು ಕಣವ ತಂದೋಳೆ. ಅದೇನೋ ಅಕ್ಕಿ ಹಾಕಿ ಅದ್ರೊಳಗೆ ಕಿಕ್ಬಿಟ್ರೆ ಅದೇ ಅನ್ನ ಆಗೋಯ್ತದಂತೆ, ಕೂಗೋದು ಬಾಗೋದು ಉಕ್ಕೋದು ಏನೂ ಇಲ್ವಂತೆ. ಆಮೇಲೆ ಅದೆಂಥದೋ ಎಣ್ಣೆ ಇಲ್ದಂಗೆ ಕರಿಯೋದು ಬಂದದಂತೆ. ಹಪ್ಳ ಅದ್ರೊಳಗೆ ಹಾಕಿಕ್ಬಿಟ್ರೆ ಅದೇ ಹಪ್ಳ ಮಾಡಿ ಈಚೆ ಕೊಡ್ತದಂತೆ, ಎಣ್ಣೆ ಬೇಡವಂತೆ ಬೆಣ್ಣೆ ಬೇಡವಂತೆ, ಏನೇನೋ ಬಂದ ಒಂದು ಬಂಡಿಯ ತಂದು ಇಕ್ಕೊಂಡವಳೆ. ಅವೇನೋ ನಾನು ಕಾಣೆ, ನಾನು ಅದನ್ನೆಲ್ಲ ಮುಟ್ಟಕ್ಕೆ ಹೋಗಿಲ್ಲ. ಓಹೋ ಅವೆಲ್ಲ ತಂದವಳು ಅದಕ್ಕೆ? ಹ್ಞೂ ತಾಯಿ ತಂದವಳೆ. ಹಂಗಾರೆ ನೀನು ಕಲ್ತ್ಕೊಳ್ಳೋದು? ಕಲ್ತ್ಕೊಳಕ್ಕೋದೆ ಅವತ್ತ ಗ್ಯಾಸ್ ಖಾಲಿಯಾಗೋಗಿತ್ತೆ, ಒಲೆ ಹಚ್ಚೋಕ್ಕೆ ಸೌದು ತಂದಿರ್ಲಿಲ್ವೇ? ಆಮೇಲೆ ತಾಳಪ್ಪ ಇದೆ ಹಿಂಗೆ ಹಿಂಗೆ ಎಲ್ಲ ಇಸ್ಕೂಲ್ಗೆ ಹೋಗಿದ್ಲೆ, ತಾಳಪ್ಪ ಇದೆ ಹೆಂಗೋ ಮಾಡೋದು ಅಂತ ಹೇಳ್ಬಿಟ್ಟು ಅನ್ನ ಮಾಡೋದು ಅಂತ ಹೇಳಿದ್ಲಲ್ಲ, ಅದರೊಳಗೆ ಅಕ್ಕಿ ಹಾಕ್ಬಿಟ್ಟ, ಇಕ್ಬಿಟ್ಟು ಸ್ವಿಚ್ ಆನ್ ಮಾಡಿಬಿಟ್ಟೆ. ಆಮೇಲೆ ನಂಗೇನು ಗೊತ್ತೇವ ನೀರು ಎಷ್ಟು ಹಾಕ್ಬೇಕು ಏನು ಅಂತವ. ನನಗೆ ಪಾತ್ರೆಲಿ ಗೊತ್ತು, ಕುಕ್ಕರ್ನಾಗ ಗೊತ್ತು. ಪಾತ್ರೆಲಿ ಹೆಚ್ಚಾದ್ರೆ ಬಸಿತೀವಿ, ಕುಕ್ಕರ್ನಾಗ ಹೆಂಗೆ ಮಾಡಿದ್ರು ಹಂಗಾಯ್ತದೆ. ಸರಿ ಅಂದ್ಬಿಟ್ಟು ಅದರಲ್ಲಿ ನೀರು ಹಾಕಿ ಇಕ್ಬಿಟ್ಟೆ, ಅದು ಒಸಿ ಹೆಚ್ಚಾಗೋಗೋದೆ. ಆಮೇಲೆ ಅನ್ನ ಹೋಗಿ ನೀರೆಲ್ಲ ಈಚೆ ಬಂದು ನಾನು ಇಕ್ಬಿಟ್ಟು ಬಂದ್ಬಿಟ್ರೆ ಮುಗ್ದೋಯ್ತು ಅಂದ್ಲ.
ಆಮೇಲೆ ಆಮೇಲೆ ಏನಾಯ್ತು ಅಜ್ಜಿ?
ಆಮೇಲೆ ಇನ್ನೇನವ, ಕರೆಂಟ್ ಹಾಕಿದ್ನೆ, ಕರೆಂಟ್ ಸ್ವಿಚ್ ಆಗೋಯ್ತು, ನೀರೆಲ್ಲ ಕುಕ್ಕರ್ನಾಗ ತುಂಬ್ಕೊಬಿಡ್ತು. ಆಮ್ಯಾಗ ಬಂದು ನೋಡ್ದೋಳೆಯ ಬಾಯ್ ಬಡ್ಕೊಬಿಟ್ಲು, ನಿಮ್ನ ಯಾರು ಮಾಡು ಅಂದಿದ್ದು, ನಿಮ್ಮನ್ನ ಯಾರು ಮಟ್ಟು ಅಂದಿದ್ದು, ಕೆಟ್ಟೋರೆ ಮೂರು ಸಾವಿರ ಆರು ಸಾವಿರ ನಿಮ್ಗೆ ಗೊತ್ತಿಲ್ಲದ ಮೇಲೆ ಯಾಕೆ ಮಾಡಬೇಕಾಗಿತ್ತು ಅಂತ ಎದ್ಬಿಟ್ಲು. ನಾನೇ ನೀನು ಹೇಳ್ದಲ್ಲೇವ ಅನ್ನಕ್ಕೆ ಅಕ್ಕಿ ಇಕ್ಬಿಟ್ರೆ ನೋಡ್ಕೊಳಂಗೆ ಇಲ್ಲ ಅಂತವ ಇಕ್ಬಿಟ್ಟು ಹೋದೆ. ಅದು ಕೂಗಂಗಿಲ್ಲ ಬಾಗಂಗಿಲ್ಲ, ನಂಗೇನು ಗೊತ್ತು. ಅದ್ರ ಹೆಸ್ರು ಅದೇನೋ ಹೇಳ್ತಾರೆ ಕಣವ, ಎಲೆಕ್ electric rice cook rice cooker ಅಂತೆ. ಓ ಹಂಗಂದಲ್ಲ ಅಂತ ನಾನಂದೆ. ಯಾಕಂದರೆ ಅಳ್ತೆ ನೋಡಿ ಇಕ್ಬಿಟ್ಟು ಟೈಮು ನೋಡ್ಕೋಬೇಕು ಅಂತವ ಅಂತ ಏನೋ ಮಕವಲ್ಲ ಮಾರ್ವಲ್ಲ. ಆಮೇಲೆ ಇವನಿಗೂ ಹೇಳ್ಬಿಟ್ಲು, ಇವನು ಯವ್ವ ಕರೆಂಟ್ ನಂಗೆ ನಿಂಗೇನು ಗೊತ್ತಾಗ್ತದೆ, ಸುಮ್ಕಿರು, ಅವೆಲ್ಲ ಮಾಡಬೇಡ, ಅವಳು ತಿಳ್ಕೊಂಡೆ ತರ್ಸಿರೋದು ಅಂತ. ಅಯ್ಯೋ ನನಗೆ ಯಾಕೆ ಬೇಕು ಅಂತೇಳಿ ಯಾವತ್ತಿಂದ ಅವು ಯಾವತ್ತೂ ತಂಟಕ್ಕೆ ಹೋಗಲ್ಲ. ಈ ಗ್ಯಾಸಲ್ಲಿ ಇಕ್ಕತ್ತೀನಿ, ಮಾಡ್ತೀನಿ ಮಾಡ್ತೀನಿ. ಹಂಗೂ ಒಲೆಗೆ ಸೌದೆ ತಂದ್ಕೊಡ್ಲ ಅಂದೆ, ಅದಕ್ಕೂ ಬಣ್ಣ ತೀಡಿದ್ಲು. ಬಣ್ಣಕ್ಕೆ ಪೇಂಟ್ ಮಾಡಿಸಿದ್ದೀವಿ, ಒಲೆ ಹಚ್ಕೊಂಡು ಎಲ್ಲ ಧೂಳು ಮಾಡಬೇಡ್ರಿ ಅಂತ. ಅದಕ್ಕೆ ನಿಮ್ಮ ಅಪ್ಪಂಗೆ ಹೇಳಿದ್ದೀನಿ, ಇನ್ನೊಂದು ಕಿತೆ ಏನಾರ ಫ್ಯಾಕ್ಟ್ರಿ ತಗೋ, ಇಲ್ಲ ಏನಾರ ಗಾರೆ ಕೆಲಸ ಮಾಡಿಸಿದ್ರೆ ನಂಗೆ ಸುಮ್ಮ ಕಿತ್ಲಲ್ಲಿ ಒಂದು ಒಲೆ ಇಕ್ಕೊಡು ಅಂತವ. ಸರಿ ಕಣವ, ಅವ್ರು ಹೇಳ್ದಂಗೆ ನೀನು ಕರೆಕ್ಟ್ ಕೆಲಸಕ್ಕೆ ಕೈ ಹಾಕಕ್ಕೆ ಹೋಗ್ಬೇಡ, ಅವಳಿಗೆ ಹೆಂಗೆ ಬರ್ತದ ಅದಕ್ಕೆ ಹಂಗೆ ಮಾಡ್ಕೊಳ್ಳಿ. ಏ ಪುಟ್ಟಿ ಆಯ್ತೇನೆ ನಿಂದು, ಎದ್ದು ಬರೋ ಟೈಮ್ ಆಯ್ತು, ಬರ್ತೀನಿ ಕಣವ ನಾನು. ಒಂದೆರಡು ದಿವಸ ಅಪ್ಪಾಜಿಗೆ ಹೇಳ್ಬಿಟ್ಟು ಬಾ ನೀನು. ಹಾಂ ಬರಲಾ? ಹಿರೇ ತಾಯಿ ಅಡುಗೆ ಆಗೋಯ್ತು. ಇಲ್ಲ ಇಲ್ಲ ಬರ್ತೀನಿ, ನೀನು ಅಲ್ಲಿಗೆ ಬಾ ಮಾತಾಡೋಣ.